Welcome to my channel. Bhagyalakshmi ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಕನಿಕಾ ಮಾಡಿರೋ ಕುತಂತ್ರ ಎಲ್ಲ ಆದಿಗೆ ತಿಳಿದಿರುತ್ತೆ. ಹಾಗೆ ಇಲ್ಲಿ ಆದಿ ಕೂಡ ಕನಿಕಾಗೆ ವಾರ್ನಿಂಗ್ ಕೊಟ್ಟಿರ್ತಾರೆ. ಆಮೇಲೆ ಇಲ್ಲಿ ಪೂಜಾನ ಆದಿ ರೂಮಿಗೆ ಕರ್ಕೊಂಡ್ ಬರ್ತಾರೆ. ಬಾ ಪೂಜಾ, ರೆಸ್ಟ್ ಮಾಡು ಅಂತ ಹೇಳಿ. ನೋಡು ಪೂಜಾ, ನಿಮ್ಮಕ್ಕ ಭಾಗ್ಯಂಗೆ ನಾನ್ ಮಾತ್ ಕೊಟ್ಟಿದ್ದೀನಿ, ನಿನ್ನ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳಿ ಮಾತ್ ಕೊಟ್ಟಿದ್ದೆ. ಆದ್ರೆ ಇವತ್ತು ನಾನು ಆ ಮಾತನ್ನ ಸರಿಯಾಗಿ ನಿಭಾಯಿಸೋದಕ್ಕೆ ನನ್ ಕೈಲಾಗ್ಲಿಲ್ಲ. ಈ ತರ ಆಗಿದ್ದಕ್ಕೆಲ್ಲ ನಾನೇ ಕಾರಣ ಅಂತ ಅನ್ಸ್ತಿದೆ ಅಂತ ಆದಿ ಹೇಳ್ತಾರೆ. ಅಲ್ಲ ಬಾಬಾ, ನಂಗೆ ಜ್ವರ ಇದ್ರೆ ನೀವೇನ್ ಮಾಡಕ್ಕಾಗುತ್ತೆ ಅಂತ ಪೂಜಾ ಹೇಳ್ತಾರೆ. ಆಗ್ಲೇ ನಾನ್ ಕಾಲ್ ಮಾಡಿದಾಗ ಕನಿಕಾ ಹೇಳಿದ್ಲು, ನೀನು ರೆಸ್ಟ್ ಮಾಡ್ತಿದ್ಯಾ ಅಂತ. ನಾನು ಸ್ವಲ್ಪ ನೆಗ್ಲೆಕ್ಟ್ ಮಾಡ್ಬಿಟ್ಟೆ. ಆ ನೆಗ್ಲಿಜೆನ್ಸಿ ಬಿಟ್ಟು ನಾನು ನಿನ್ನ ಬಂದು ನೋಡ್ಬೋದಾಗಿತ್ತು, ಆದ್ರೆ ನಾನ್ ಮಾಡ್ಲಿಲ್ಲ. ನನ್ ನೆಗ್ಲಿಜೆನ್ಸಿ ಇಂದ ನೀನು ಸಫರ್ ಮಾಡ್ತಿದ್ಯಾ ಅಂತ ಆದಿ ಹೇಳ್ತಾರೆ. ಅಶೋ ಬಾಬಾ, ಏನೂ ಆಗಿಲ್ಲ ಬಾಬಾ, ಸ್ವಲ್ಪ ಜ್ವರ ಇದೆ, ಸುಸ್ತಿದೆ ಅಷ್ಟೇ, ನಾನು ಸುಧಾರ್ಸ್ಕೋತೀನಿ, ಡಾಕ್ಟರ್ ಬಂದ್ ಹೋದ್ರಲ್ಲ ಅಂತ ಹೇಳ್ತಾರೆ. ಆದ್ರೂ ಪೂಜಾ, ನನ್ ಕಡೆಯಿಂದ ತುಂಬಾ ದೊಡ್ಡ ತಪ್ಪಾಗಿದೆ, ಈ ತಪ್ಪನ್ನ ನಾನ್ ಸರಿ ಮಾಡ್ಬೇಕು. ಹಾಗೆ ನಾನ್ ಭಾಗ್ಯ ಅವ್ರಿಗೆ ಮಾತ್ ಕೊಟ್ಟಿದ್ದೀನಿ, ಉಳ್ಸ್ಕೊಳಕ್ಕಾಗಿಲ್ಲ, ಹಾಗಾಗಿ ಭಾಗ್ಯ ಅವ್ರಿಗೂ ಕೂಡ ಕಾಲ್ ಮಾಡಿ ಸಾರಿ ಹೇಳ್ತೀನಿ ಅಂತ ಹೇಳಿ ಇಲ್ಲಿ ಆದಿ ಭಾಗ್ಯ ಅವ್ರಿಗೆ ಕಾಲ್ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಪೂಜಾಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ಏನ್ ಭಾವ ಹೇಳ್ತಿದ್ದೀರಾ ನೀವು, ಭಾಗ್ಯಕ್ಕೆ ಕಾಲ್ ಮಾಡ್ತೀರಾ ಅಂತ ಪೂಜಾ ಹೇಳ್ತೀರಾ. ಹೌದು ಪೂಜಾ, ಅದ್ರಲ್ಲೇನಿದೆ, ಕಾಲ್ ಮಾಡ್ತೀನಿ ಅಂತ ಈ ಕಡೆ ಆದಿ ಹೇಳ್ತಾರೆ. ಆ ಕಡೆ ಕುಸುಮ ಮಾತ್ರ ತುಂಬಾ ಖುಷಿಯಿಂದ ಆದಿ ಇಂಟರ್ವ್ಯೂನೇ ನೋಡ್ತಿರ್ತಾರೆ. ಹಾಗೆ ತುಂಬಾ ಹೊಗಳುತ್ತಾ ಭಾಗ್ಯನ್ ಜೊತೆ ಮಾತಾಡ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಭಾಗ್ಯ ಫೋನ್ಗೆ ಆದಿ ಕಾಲ್ ಮಾಡ್ತಾರೆ. ಏನತ್ತೆ ನೀವ್ ನೆನ್ಪಿಸ್ಕೊತಿದ್ದಂಗೆ ಇಲ್ಲಿ ಆದಿ ಅವರೇ ಕಾಲ್ ಮಾಡ್ಬಿಟ್ಟಿದ್ದಾರಲ್ಲ ಅಂತ ಭಾಗ್ಯ ಹೇಳ್ತಾರೆ. ಹೌದಾ ಭಾಗ್ಯ, ಸರಿ ಆಯ್ತು, ಸ್ಪೀಕರ್ ಆನ್ ಮಾಡು, ಮಾತಾಡ್ತೀನಿ ಅಂತ ಇಲ್ಲಿ ಕುಸುಮ ಹೇಳ್ತಾರೆ. ಆಮೇಲೆ ಇಲ್ಲಿ ಭಾಗ್ಯ ಕಾಲ್ ಪಿಕ್ ಮಾಡ್ತಾರೆ. ಕಾಲ್ ಪಿಕ್ ಮಾಡ್ತಿದ್ದಂಗೆ ಲೌಡ್ ಸ್ಪೀಕರ್ ಹಾಕಿ ಹೇಳಿ ಆದಿ ಅವರೇ ಅಂತ ಭಾಗ್ಯ ಹೇಳ್ತಾರೆ. ಅದು ಅಂತ ಇಲ್ಲಿ ಆದಿ ಮಾತಾಡಕ್ ಬರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಕುಸುಮ ಅವರು ಆದಿ ಜೊತೆ ಮಾತಾಡಕ್ ಶುರು ಮಾಡ್ತಾರೆ. ಆದಿ ಅವರೇ, ಇವಾಗ ತಾನೇ ನಿಮ್ಮನ್ನ ನೆನ್ಪಿಸ್ಕೋತಿದ್ವಿ, ಅದೇ ಸಮಯಕ್ಕೆ ಕರೆಕ್ಟ್ ಆಗಿ ನೀವೇ ಕಾಲ್ ಮಾಡ್ಬಿಟ್ರಿ, ನಿಮ್ಗಂತೂ ನೂರ್ ವರ್ಷ ಆಯಸ್ಸು ಅಂತ ಇಲ್ಲಿ ಕುಸುಮ ಆದಿಗೆ ಹೇಳ್ತಾರೆ. ನಿಮ್ಮಂತವ್ರ ಆಶೀರ್ವಾದದಿಂದ ನಾನ್ ಚೆನ್ನಾಗಿ ಇರ್ತೀನಿ ಅಂತ ಇಲ್ಲಿ ಆದಿ ತುಂಬಾ ಖುಷಿಯಿಂದ ಹೇಳ್ತಾ ಇರ್ತಾರೆ. ನಿಮ್ಮಂತ ಒಳ್ಳೆಯವರು ನೂರ್ ವರ್ಷ ಅಲ್ಲಪ್ಪ, ಇನ್ನೂರು ವರ್ಷ ಚೆನ್ನಾಗಿರ್ಬೇಕು ಅಂತ ಹೇಳಿ ಕುಸುಮ ತುಂಬಾ ಖುಷಿಯಿಂದ ಆದಿ ಜೊತೆ ಮಾತಾಡ್ತಿರ್ತಾರೆ. ಆದಿ ಅವರೇ, ಏನೋ ವಿಷಯ ಹೇಳ್ಬೇಕು ಅಂದ್ರಲ್ಲ, ಏನ್ ವಿಷಯ ಅಂತ ಇಲ್ಲಿ ಭಾಗ್ಯ ಕೇಳ್ತಾರೆ. ಅದು ಪೂಜೆಗೆ ಸ್ವಲ್ಪ ಜ್ವರ ಬಂದಿದೆ ಅಂತ ಇಲ್ಲಿ ಆದಿ ಹೇಳ್ಬಿಡ್ತಾರೆ. ಆಗ ಭಾಗ್ಯ ಹಾಗೂ ಕುಸುಮಾಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ಏನೋ ಪೂಜೆಗೆ ಜ್ವರ ಬಂದಿದ್ಯಾ, ಹುಷಾರಾಗಿದ್ದಾಳ, ಎಲ್ಲಿದ್ದಾಳ ಅವಳು, ಜ್ವರ ಬರದೆ ತುಂಬಾ ಕಡಿಮೆ, ಅದೇನದು ಸಡನ್ ಆಗಿ ಜ್ವರ ಬಂದ್ಬಿಡ್ತು ಅಂತ ಟೆನ್ಷನ್ ಅಲ್ಲಿ ಭಾಗ್ಯ ಕೇಳ್ತಾರೆ. ಅಯ್ಯೋ ಭಾಗ್ಯ ಅವರೇ, ಮೊದ್ಲು ಟೆನ್ಷನ್ ಮಾಡ್ಕೋಬೇಡಿ, ಡಾಕ್ಟರ್ ನ ಕರ್ಸಿದ್ವಿ, ಅವ್ರು ಬಂದು ಒಂದಿಷ್ಟು ಮೆಡಿಸಿನ್ ನ ಕೊಟ್ಟೋಗಿದ್ದಾರೆ, ಸ್ವಲ್ಪ ರೆಸ್ಟ್ ಮಾಡ್ಬೇಕು ಅಂತ ಹೇಳಿದ್ದಾರೆ ಅಂತ ಆದಿ ಹೇಳ್ತಾರೆ. ಹೌದಾ, ಅಲ್ಲ ಪೂಜೆಗೆ ಇದಕ್ಕಿದ್ದಂಗೆ ಜ್ವರ ಹೇಗ್ ಬಂತು ಅಂತ ಇಲ್ಲಿ ಕುಸುಮ ಕೇಳ್ತಾರೆ. ಅದು ಮೀನಾಕ್ಷಿ ಅತ್ತೆ ಶಾಸ್ತ್ರ ಅಂತ ಹೇಳಿ ತಣ್ಣೀರಲ್ಲಿ ಸ್ನಾನ ಮಾಡಿಸಿದ್ದಾರೆ, ಅದಕ್ಕೋಸ್ಕರ ಪೂಜಾಗೆ ಸ್ವಲ್ಪ ಜ್ವರ ಬಂದಿದೆ ಅಂತ ಆದಿ ಹೇಳ್ತಾರೆ. ಹೌದಾ, ಪೂಜೆಗೆ ತಣ್ಣೀರಲ್ಲಿ ಸ್ನಾನ ಮಾಡಿ ಅಭ್ಯಾಸ ಇಲ್ಲ, ಅವಳೇನಿರು ಬಿಸಿನೀರೇ ಜಾಸ್ತಿ ಬಳಸ್ತಾ ಇದ್ದಿತ್ತು, ಅದಕ್ಕೋಸ್ಕರ ಜ್ವರ ಬಂದಿರ್ಬೇಕು ಅಂತ ಇಲ್ಲಿ ಕುಸುಮ ಹೇಳ್ತಾರೆ. ಸಾರಿ ಭಾಗ್ಯ ಅವರೇ, ನನ್ನಿಂದ ನಿಮ್ ತಂಗಿನ ಚೆನ್ನಾಗ್ ನೋಡ್ಕೊಳಕ್ಕಾಗಿಲ್ಲ, ನಾನು ನಿಮ್ಗೆ ಪ್ರಮಾಣ ಮಾಡಿದ್ದೆ ನಿಮ್ ತಂಗಿನ ಕಣ್ಣಲ್ಲಿ ಕಣ್ಣಿಟ್ಟು ನಮ್ಮನೆ ಮಗಳ ತರ ನೋಡ್ಕೋತೀನಿ ಅಂತ, ಆದ್ರೆ ನಾನು ಇಲ್ದೇದಾಗ ಈ ತರ ಎಲ್ಲ ಆಗೋಗಿದೆ, ಇನ್ ಮುಂದೆ ಈ ತರ ರಿಪೀಟ್ ಆಗಲ್ಲ ಅಂತ ಆದಿ ಹೇಳ್ತಾರೆ. ಅಶೋ ಪರವಾಗಿಲ್ಲ ಆದಿ ಅವರೇ, ಅದಕ್ಕೆಲ್ಲ ನೀವ್ ಯಾಕೆ ಕ್ಷಮೆ ಕೇಳ್ತೀರಾ, ಈ ತರ ಮನೆ ಅಂತ ಹೇಳಿದ್ಮೇಲೆ ಒಂದ್ ಚಿಕ್ಕ ಪುಟ್ಟ ಸಮಸ್ಯೆ ಆಗೇ ಆಗುತ್ತೆ, ಅದಕ್ಕೆಲ್ಲ ನೀವ್ ಯಾಕೆ ಕ್ಷಮೆ ಕೇಳ್ತೀರಾ, ಪರವಾಗಿಲ್ಲ ಆದಿ ಅವರೇ, ನೀವು ನಮ್ಮ ಹತ್ರ ಈ ತರ ಎಲ್ಲ ಕೇಳೋದೆಲ್ಲ ಏನು ಬೇಡ, ಈಗ ಪೂಜಾ ಹೇಗಿದ್ದಾಳೆ ಅಂತ ಭಾಗ್ಯ ಕೇಳ್ತಾರೆ. ಸ್ವಲ್ಪ ಫೋನ್ ಕೊಡಕ್ಕಾಗುತ್ತಾ ಅಂತ ಭಾಗ್ಯ ಹೇಳ್ತಾರೆ. ಅಲ್ಲ ಭಾಗ್ಯ ಅವರೇ, ನಿಮ್ ತಂಗಿ ಜೊತೆ ಮಾತಾಡೋದಕ್ಕೆ ಇದೇನಿದು ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೋತಿದ್ದೀರಲ್ಲ, ಆರಾಮಾಗಿ ಮಾತಾಡಿ ಅಂತ ಹೇಳಿ ಇಲ್ಲಿ ಆದಿ ಪೂಜೆಗೆ ಫೋನ್ ಕೊಡ್ತಾನೆ. ಹಾಕ ಹೇಳೋಕ ಅಂತ ಇಲ್ಲಿ ಪೂಜಾ ಹೇಳ್ತಿದ್ರೆ, ಏನ್ ಪೂಜಾ ನಿನ್ ವಾಯ್ಸ್ ಇಷ್ಟೊಂದು ಮೆತ್ತ ಕೇಳಿಸ್ತಿದೆ, ಏನೋ ತುಂಬಾ ಜ್ವರ ಬಂದಿದ್ಯಾ, ನಾನ್ ಬಂದ್ ನೋಡ್ಲಾ ಅಂತ ಇಲ್ಲಿ ಭಾಗ್ಯ ಟೆನ್ಷನ್ ಮಾಡ್ಕೊಂಡು ಹೇಳ್ತಿದ್ರೆ, ಇಲ್ಲಾಗ ಸ್ವಲ್ಪ ಜ್ವರ ಬಂದಿದೆ ಆಗಿದೆ ಅಷ್ಟೇ, ಬಾವ ಡಾಕ್ಟರ್ನ ಕರ್ಸಿದ್ರು, ನಾನು ಮೆಡಿಸಿನ್ ಎಲ್ಲ ತಗೊಂಡಿದ್ದೀನಿ, ಹುಷಾರಾಗ್ತೀನಿ ಅಕ್ಕ, ನೀವು ಟೆನ್ಷನ್ ಆಗ್ಬೇಡಿ ಅಂತ ಇಲ್ಲಿ ಪೂಜಾ ಭಾಗ್ಯಂಗ್ ಹೇಳ್ತಾರೆ. ಸರಿ ಪೂಜಾ, ಆದಿಯವರು ಜ್ವರ ಅಂತ ಹೇಳ್ತಿದಂಗೆ ನಂಗಂತೂ ತುಂಬಾ ಟೆನ್ಷನ್ ಆಗೋಯ್ತು. ಒಟ್ನಲ್ಲಿ ನಂಗ್ ಒಂದ್ ಧೈರ್ಯ ಏನು ಅಂದ್ರೆ ಆ ಮನೆಯಲ್ಲಿ ಕಾಮತ್ ಮಾವ ಇದಾರೆ, ಮತ್ತೆ ಅಹಿತ ಅವರು ಮತ್ತೆ ಆದಿ ಅವರು ಕಿಶನ್ ಅವರು ಇರೋದೇ ನಂಗ್ ಧೈರ್ಯ. ಯಾಕೆಂದ್ರೆ ಅವರು ನಿನ್ನ ಚೆನ್ನಾಗ್ ನೋಡ್ಕೋತಾರೆ ಅನ್ನೋ ನಂಬಿಕೆ ನಂಗಿದೆ. ಮನೆ ಅಂತ ಅಂದ್ಮೇಲೆ ಈ ತರ ಒಂದ್ ಮಾತ್ ಹೋಗುತ್ತೆ ಬರುತ್ತೆ, ಅದಕ್ಕೆಲ್ಲ ನೀನ್ ತಲೆ ಕೆಡ್ಸ್ಕೋಬೇಡ, ಎಲ್ಲ ಆ ಕನಿಕಾ ಮಾಡ್ಸಿರೋದು ಅಂತ ನಂಗ್ ಗೊತ್ತಾಗಿದೆ, ನೀನು ಧೈರ್ಯವಾಗಿ ಇರು ಅಂತ ಭಾಗ್ಯ ಹೇಳ್ತಾರೆ. ಸರಿಯಾಕ ಅಂತ ಈ ಕಡೆ ಪೂಜಾ ಹೇಳ್ತಾರೆ. ಆಮೇಲೆ ರಾತ್ರಿ ಆಗ್ತಿದಂಗೆ ಇಲ್ಲಿ ಭಾಗ್ಯ, ಕುಸುಮ ಹಾಗೂ ತನ್ವಿ ಊಟ ಮಾಡ್ತಿರ್ತಾರೆ. ಏನ್ ಬಂಗಾರಿ ಇನ್ನು ಗುಂಡಣ್ಣನೇ ಬಂದಿಲ್ವಲ್ಲ ಅಂತ ಇಲ್ಲಿ ಭಾಗ್ಯ ತನ್ವಿನ ಕೇಳ್ತಿರ್ತಾರೆ. ಅಶೋಮ, ನನ್ಗೆ ನಮಗ್ ಗೊತ್ತು ಅವ್ನ್ ಎಲ್ಲಿದ್ದಾನೆ ಅಂತ, ಏನೋ ಒಟ್ನಲ್ಲಿ ಸ್ಕೂಲಿಂದ ಬಂದಾಗಿಂದ ಯಾಕೋ ತುಂಬಾ ಬೇಜಾರಾಗಿದ್ದ ಅಂತ ಇಲ್ಲಿ ತನ್ವಿ ಹೇಳ್ತಾರೆ. ಏನೋ ಗುಂಡಣ್ಣ ಬೇಜಾರಾಗಿದ್ದ ಅಂತ ಕುಸುಮ ಕೇಳ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಗುಂಡಣ್ಣ ಬರ್ತಾರೆ. ಆಗ ಗುಂಡಣ್ಣ ಮಾತ್ರ ತುಂಬಾ ಬೇಜಾರ್ ಮಾಡ್ಕೊಂಡು ತಲೆ ಬಗ್ಗಿಸ್ಕೊಂಡು ಅಳ್ತಾ ಇರ್ತಾರೆ. ಯಾಕ್ ಗುಂಡಣ್ಣ ಏನಾಯ್ತು ಅಂತ ಇಲ್ಲಿ ಭಾಗ್ಯ ಕೇಳ್ತಾರೆ. ಅಮ್ಮ ಅದು ಸ್ಕೂಲಲ್ಲಿ ಏನಾಯ್ತು ಅಂತ ಇಲ್ಲಿ ಗುಂಡಣ್ಣ ಹೇಳ್ತಿದ್ರೆ, ಏನೋ ಗುಂಡಣ್ಣ ಸ್ಕೂಲಲ್ಲಿ ಜಗಳ ಗಿಗ್ಲ ಮಾಡ್ಕೊಂಡ್ ಬಂದ ಅಂತ ಇಲ್ಲಿ ಕುಸುಮ ಹೇಳ್ತಾರೆ. ಅಶೋ ಅಜ್ಜಿ ಒಂದ್ ನಿಮಿಷ ನನ್ ಮಾತ್ ಕೇಳಿ ಅಂತ ಇಲ್ಲಿ ಗುಂಡಣ್ಣ ಹೇಳ್ತಾರೆ. ಹಾ ಗುಂಡಣ್ಣ ಹೇಳು ಗುಂಡಣ್ಣ, ಯಾಕಿಷ್ಟು ಸಪ್ಪಗಿದ್ಯಾ, ಏನಾಯ್ತು ಸ್ಕೂಲಲ್ಲಿ ಅಂತ ಭಾಗ್ಯ ಹೇಳ್ತಾರೆ. ಆಗ ಗುಂಡಣ್ಣ ಹೇಳ್ತಾರೆ, ಅಮ್ಮ ಸ್ಕೂಲಲ್ಲಿ ಒಬ್ಬ ಹುಡ್ಗ ಇದ್ದಾನಮ್ಮ, ನಂಗೆ ಜೋರಾಗಿ ಹೊಡ್ಬಿಟ್ಟ, ಹಾಗೆ ನನ್ ಜೊತೆ ಜಗಳ ಆಡ್ಕೊಂಡು ನನ್ ಬಟ್ಟೆನೆಲ್ಲ ಅರ್ಧಾಕ್ಬಿಟ್ಟಮ್ಮ, ನನ್ಗೆ ಏನೇನೋ ಬೈತಾನೆ ಅಂತ ಇಲ್ಲಿ ಗುಂಡಣ್ಣ ಹೇಳ್ತಿದ್ರೆ ಭಾಗ್ಯಂಗಂತೂ ಗುಂಡಣ್ಣ ಮಾತ್ ಕೇಳಿ ತುಂಬಾ ಬೇಜಾರಾಗ್ಬಿಡುತ್ತೆ. ಅಮ್ಮ ನಾಳೆಯಿಂದ ನಾನು ಸ್ಕೂಲ್ಗೆ ಹೋಗಲ್ಲಮ್ಮ ಅಂತ ಇಲ್ಲಿ ಗುಂಡಣ್ಣ ಹೇಳ್ಬಿಡ್ತಾರೆ. ಅಶೋಕ್ ಗುಂಡಣ್ಣ ಇಷ್ಟಕ್ಕೆಲ್ಲ ಸ್ಕೂಲ್ಗೆ ಹೋಗಲ್ಲ ಅಂತ ಹೇಳ್ತಾರ, ನಾನು ನಿನ್ ಶಾಲೆಗೆ ನಾಳೆ ಬರ್ತೀನಿ, ಅದೇನಿದೆ ನಾನ್ ಮಾತಾಡ್ತೀನಿ, ನೀನ್ ಅದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡ ಅಂತ ಭಾಗ್ಯ ಹೇಳ್ತಾರೆ. ಹಾ ಅಮ್ಮ ಸರಿ ಅಮ್ಮ, ನೀವ್ ನಾಳೆ ಸ್ಕೂಲ್ಗೆ ಬರ್ತೀರಲ್ವಾ, ನೀವ್ ಸ್ಕೂಲ್ ಬಂದ್ ಮಾತಾಡಿದ್ರೆ ಎಲ್ಲಾ ಪ್ರಾಬ್ಲಮ್ ಸಾಲ್ವ್ ಆಗುತ್ತಲ್ವಾ ಅಂತ ಗುಂಡಣ್ಣ ಕೇಳ್ತಾರೆ. ಹ್ಞೂ ಕಂದ, ನಾನ್ ಬರ್ತೀನಿ ಅಂತ ಹೇಳಿದೀನಲ್ವಾ, ನೀನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡ, ನಿಂಗೆ ಯಾರ್ ತೊಂದ್ರೆ ಕೊಟ್ರು ಅಂತ ನಾಳೆ ನಂಗೆ ಸ್ಕೂಲಲ್ಲಿ ಹೇಳು, ನಾನು ಅವ್ರ ಜೊತೆ ಮಾತಾಡ್ತೀನಿ ಅಂತ ಭಾಗ್ಯ ಹೇಳ್ತಾರೆ. ಸರಿ ಅಮ್ಮ ಅಂತ ಇಲ್ಲಿ ಗುಂಡಣ್ಣ ಹೇಳ್ತಾರೆ. ಏನೋ ಗುಂಡಣ್ಣ ಇಷ್ಟಕ್ಕೆಲ್ಲ ಯಾರಾದ್ರೂ ಹೇಳ್ತಾರ, ನಿಮ್ಮಮ್ಮ ಭಾಗ್ಯ ಇರ್ಬೇಕಾದ್ರೆ ಯಾಕ್ ತಲೆ ಕೆಡ್ಸ್ಕೋತೀಯ, ನಾಳೆ ನಿಮ್ಮಮ್ಮ ಶಾಲೆಗ್ ಬರ್ತಾರೆ, ಅದೇನಿದೆ ಎಲ್ಲ ನಿಮ್ಮಮ್ಮನ ಹತ್ರ ಹೇಳ್ಕೊ, ನಿಮ್ಮಮ್ಮ ಸರಿಯಾಗಿ ಪಾಠ ಕಲಿಸ್ತಾರೆ ಆ ಹುಡ್ಗಂಗೆ ಅಂತ ಕುಸುಮ ಹೇಳ್ತಾರೆ. ನೋಡಮ್ಮ ಭಾಗ್ಯ ಮರಿಬೇಡ, ನಾಳೆ ನಾನ್ ಕ್ಯಾಂಟೀನ್ಗೆ ಹೋಗಿರ್ತೀನಿ, ನೀನ್ ಅದೇನಿದೆ ಸ್ಕೂಲಲ್ಲಿ ಕೆಲ್ಸ ಎಲ್ಲ ಮುಗಿಸ್ಕೊಂಡು ಸೀದಾ ಕ್ಯಾಂಟೀನ್ ಬಂದ್ಬಿಡು ಅಂತ ಇಲ್ಲಿ ಕುಸುಮ ಹೇಳ್ತಾರೆ. ಸರಿಯತ್ತೆ, ಮೊದ್ಲು ಗುಂಡಣ್ಣನ ಸ್ಕೂಲ್ ಹೋಗಿ ಆಮೇಲೆ ನಾನ್ ಕ್ಯಾಂಟೀನ್ ಬರ್ತೀನಿ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಆಮೇಲೆ ನಾಳೆ ಆಗ್ತಿದಂಗೆ ಭಾಗ್ಯ ಗುಂಡಣ್ಣನ ಕರ್ಕೊಂಡು ಸ್ಕೂಲ್ ಬರ್ತಾರೆ. ಅಮ್ಮ ನೀನ್ ಎಲ್ಲಾನು ಮಾಡಿ ಸಾಲ್ವ್ ಮಾಡಮ್ಮ, ಆ ಹುಡ್ಗ ನಂಗೆ ಜೋರಾಗಿ ಹೊಡೆದ್ಬಿಟ್ಟಮ್ಮ, ಹಾಗೆ ನನ್ ಬಟ್ಟೆನೆಲ್ಲ ಅರ್ಧಾಕ್ಬಿಟ್ಟ ಅಂತ ಇಲ್ಲಿ ಗುಂಡಣ್ಣ ತುಂಬಾ ಬೇಜಾರ್ ಮಾಡ್ಕೊಂಡು ಹೇಳ್ತಾ ಇದ್ರೆ, ಗುಂಡಣ್ಣ ನೀನ್ ಯಾಕೆ ತಲೆ ಕೆಡ್ಸ್ಕೋತೀಯ, ಇದ್ರಲ್ಲಿ ನಿಂದೇನು ತಪ್ಪಿಲ್ಲ ಅಲ್ವಾ, ನಾನು ಪ್ರಿನ್ಸಿಪಲ್ ಜೊತೆ ಮಾತಾಡ್ತೀನಿ ಬಾ, ಎಲ್ಲಾನು ನಾನ್ ಸರಿ ಮಾಡ್ತೀನಿ ಅಂತ ಭಾಗ್ಯ ಗುಂಡಣ್ಣಂಗೆ ಸಮಾಧಾನ ಮಾಡ್ಕೊಂಡು ಹೇಳ್ತಾ ಹೋಗ್ತಾರೆ. ಆಮೇಲೆ ಸ್ಕೂಲ್ ಹೋಗ್ತಿದ್ದಂಗೆ ಅಲ್ಲೇ ಇದ್ದ ಪ್ರಿನ್ಸಿಪಲ್ ಹಾಗೂ ಟೀಚರ್ ಜೊತೆ ಭಾಗ್ಯ ಮಾತಾಡಕ್ ಶುರು ಮಾಡ್ತಾರೆ. ಅಲ್ಲ ಸರ್, ಸ್ವಲ್ಪ ಮಕ್ಳನ್ನ ಹುಷಾರಾಗಿ ನೋಡ್ಕೋಬೇಕಲ್ವಾ, ನೋಡಿ ನನ್ ಮಗಂಗೆ ತುಂಬಾ ಹೊಡೆದಿದ್ದಾನಂತೆ, ಹಾಗೆ ಬಟ್ಟೆ ಕೂಡ ಅರ್ಧಾಕಿದಾನಂತೆ, ಏನ್ ವಿಷಯ ಅಂತ ಗೊತ್ತಾಗ್ಲಿಲ್ಲ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಅಶೋ ಮೇಡಮ್, ನೀವ್ ನೋಡಿದ್ರೆ ಅಷ್ಟಕ್ಕೆಲ್ಲ ತಲೆ ಕೆಡ್ಸ್ಕೊತಿದ್ದೀರಲ್ಲ, ಏನೋ ಮಕ್ಳಂದ್ಮೇಲೆ ಒಂದ್ ಸಣ್ಣ ಪುಟ್ಟ ಜಗಳ ಆಡ್ಕೋತಾರೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕಾಗತ್ತಾ ಅಂತ ಇಲ್ಲಿ ಅವ್ರ ಸ್ಕೂಲ್ ಅವ್ರು ಹೇಳ್ತಿದ್ರೆ, ಏನ್ ಸರ್ ಇಷ್ಟೊಂದು ಅಸಡ್ಡೆಯಾಗಿ ಮಾತಾಡ್ತಿದ್ದೀರಲ್ಲ, ಮಗುಗೆ ತುಂಬಾ ನೋವಾಗಿದೆ ಅಂತ ನನ್ ಮಗ ಬಂದ್ ಹೇಳ್ತಿದ್ದ, ನೀವ್ ನೋಡಿದ್ರೆ ಏನೋ ಆಗೇ ಇಲ್ಲ ಅಂತ ಹೇಳ್ತಿರಲ್ಲ, ನಮ್ ಗುಂಡಣ್ಣ ಸುಮ್ ಸುಮ್ನೆ ಆತರ ಎಲ್ಲ ಯಾರೋ ಬಂದ್ ಹೊಡೆದ್ರು ನಂಗ್ ನೋವಾಯ್ತು ಹಾಗೆ ಅಂತ ಹೇಳಲ್ಲ. ಹಾಗೆ ಅವನು ನಿನ್ನೆ ರಾತ್ರಿ ಎಲ್ಲ ತುಂಬಾ ಬೇಜಾರ್ ಮಾಡ್ಕೊಂಡಿದ್ದ, ಹಾಗೆ ಅಳ್ತಾ ಇದ್ದ ಅಂತ ಭಾಗ್ಯ ಹೇಳ್ತಾರೆ. ಹಾಗೆ ಇಲ್ಲಿ ಅಲ್ಲೇ ಇದ್ದ ಮಿಸ್ಸು ಇಲ್ಲಿ ಸ್ಕೂಲ್ ಪ್ರಿನ್ಸಿಪಾಲ್ ಜೊತೆ ಮಾತಾಡ್ತಿರ್ತಾರೆ. ಇವ್ರೇನ್ ಸರ್ ಹೊರಟೋಗ್ತಾರೆ ಅಂತ ನಾವ್ ಅನ್ಕೊಂಡ್ರೆ ಇಲ್ಲಿ ಬಂದು ಜಗಳ ಆಡಕ್ಕೆ ಬಂದಿರಂಗಿದೆ. ಅವ್ರು ಬೇರೆ ಬಿಸ್ನೆಸ್ ಮ್ಯಾನ್, ನಮ್ ಸ್ಕೂಲ್ ಟ್ರಸ್ಟಿ ಬೇರೆ ಅವರು, ನಮ್ ಸ್ಕೂಲ್ಗೆ ಎಷ್ಟೊಂದೆಲ್ಲ ದುಡ್ಡು ಕೊಟ್ಟಿದ್ದಾರೆ, ಇವ್ರನ್ನ ಎದ್ರಾಕೊಳಕ್ಕೆ ನಾವಾಗತ್ತಾ ಅಂತ ಅಲ್ಲೇ ಇದ್ದ ಲೇಡಿ ಅಲ್ಲಿ ಪ್ರಿನ್ಸಿಪಲ್ಗೆ ಹೇಳ್ತಾ ಇರ್ತಾರೆ. ಆಗ ಭಾಗ್ಯಂಗೆ ಆ ಮಾತು ಕೇಳಿಸುತ್ತೆ. ಓ, ಇವಾಗ ನಂಗ್ ಚೆನ್ನಾಗ್ ಅರ್ಥ ಆಯ್ತು, ಸರಿ ನಾನು ಆ ಹುಡ್ಗ ಇದಾರಲ್ಲ ಅವ್ರ ತಂದೆ ಮತ್ತೆ ತಾಯಿ ಜೊತೆ ಮಾತಾಡ್ಬೇಕು, ಕರ್ಸಿ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಅಲ್ಲ ಮೇಡಮ್, ಇಷ್ಟ್ ಚಿಕ್ಕ ವಿಷಯಕ್ಕೆಲ್ಲ ಅವ್ರ ಪೇರೆಂಟ್ಸ್ ನ ಯಾಕೆ ಕರ್ಸ್ಬೇಕು, ಅವ್ರೊಬ್ರು ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತ ಇಲ್ಲಿ ಸ್ಕೂಲ್ ಪ್ರಿನ್ಸಿಪಲ್ ಹೇಳ್ತಿರ್ತಾರೆ. ಅಲ್ಲ ಸರ್, ದೊಡ್ಡ ಬಿಸ್ನೆಸ್ ಮ್ಯಾನ್ ಆದ್ರೂ ಅಷ್ಟೇನೆ, ಎಂತ ಪೊಸಿಷನ್ ಅಲ್ಲಿ ಇದ್ರು ಅಷ್ಟೇನೆ, ಇಲ್ಲಿ ನನ್ ಮಗಂಗೆ ತುಂಬಾ ಹೊಡೆದಿದ್ದಾರೆ, ಹಾಗೆ ಈ ತರ ಎಲ್ಲಾ ಮಾಡಿದ್ರೆ ಆ ಚಿಕ್ಕ ಮನ್ಸ್ ಮೇಲೆ ಯಾವ ತರ ಪರಿಣಾಮ ಬೀಳುತ್ತೆ ಅಂತ ನಿಮ್ಗೆ ಏನಾದ್ರೂ ಗೊತ್ತಿದ್ಯಾ? ಅವ್ರ ತಂದೆ ತಾಯಿನ ಕರ್ಸಿ, ನಾನು ಇವತ್ತು ಮಾತಾಡ್ಲೇಬೇಕು ಅಂತ ಭಾಗ್ಯ ಹೇಳ್ತಾರೆ. ಆಮೇಲೆ ಇಲ್ಲಿ ಪ್ರಿನ್ಸಿಪಲ್ ಆ ಹುಡ್ಗ ತಂದೆನ ಕರ್ಸ್ತಾರೆ. ಆ ಹುಡ್ಗ ತಂದೆ ಬರ್ತಿದ್ದಂಗೆ, ಏನ್ರಿ ನಿಮ್ಗೇನ್ ಮಾಡಕ್ ಕೆಲ್ಸ ಇಲ್ವಾ, ನಾನು ಎಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತ ಗೊತ್ತಿದ್ರು ಸುಮ್ನೆ ಟೈಮ್ ವೇಸ್ಟ್ ಮಾಡಕ್ಕೆ ನನ್ನನ್ನು ಇಲ್ಲಿ ಕರ್ಸಿದಿರಲ್ಲ ಅಂತ ಇಲ್ಲಿ ಬಿಸ್ನೆಸ್ ಮ್ಯಾನ್ ಪ್ರಿನ್ಸಿಪಲ್ ಗೆ ಹೇಳ್ತಿರ್ತಾರೆ. ಹಾ ಸರ್ ಬನ್ನಿ ಸರ್, ನಿಮ್ ಜೊತೆ ಮಾತಾಡ್ಬೇಕಾಗಿತ್ತು, ನನ್ನ ಹೆಸರು ಭಾಗ್ಯ ಅಂತ, ಇಲ್ಲಿ ನಿಂತಿದ್ದಾರಲ್ಲ ತನ್ಮಯ್ ಅವ್ರ ತಾಯಿ ನಾನು ಅಂತ ಇಲ್ಲಿ ಆ ಭಾಗ್ಯ ಹೇಳ್ತಿದೆ. ನೋಡಮ್ಮ, ನಿನ್ ಮಾತಿಗೆಲ್ಲ ಕೇಳಿಸ್ಕೊಂಡು ನಿಂತ್ಕೊಳ್ಳೋಷ್ಟು ನಂಗೆ ಪುರ್ಸೊತ್ತಿಲ್ಲ, ನಾನ್ ತುಂಬಾ ಬ್ಯುಸಿ ಇದೀನಿ ಅಂತ ಆ ವ್ಯಕ್ತಿ ಹೇಳ್ತಾರೆ. ಆಗ ಭಾಗ್ಯಂಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಹೌದಾ ಸರ್, ಬಿಸಿ ಇದ್ದೀರಾ, ಸರಿ ಆಯ್ತು, ನಾನು ನೇರವಾಗಿ ಮಾತಾಡ್ತೀನಿ. ನಿಮ್ ಮಗ ನನ್ ಮಗುಗೆ ತುಂಬಾ ಹೊಡೆದಿದ್ದಾನಂತೆ, ಹಾಗೆ ಬಟ್ಟೆ ಎಲ್ಲ ಅರ್ಧ ಹಾಕಿದಾರಂತೆ, ನೀವು ಒಂದ್ ಸ್ವಲ್ಪ ನಿಮ್ ಮಗುಗೆ ಬುದ್ಧಿ ಹೇಳ್ಬೇಕಲ್ವಾ ಅಂತ ಭಾಗ್ಯ ಹೇಳ್ಬಿಡ್ತಾರೆ. ಆ ಮಾತ್ ಕೇಳಿ ಅವ್ರಿಗಂತೂ ಆ ವ್ಯಕ್ತಿಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಏನು ನನ್ ಮಗಂಗೆ ಬುದ್ಧಿ ಹೇಳ್ಬೇಕಾ, ಎಲ್ಲೋ ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಅನ್ಸುತ್ತೆ, ನಿಮ್ ಮಗನೇ ನನ್ ಮಗಂಗೆ ಹೊಡೆದಿರ್ಬೇಕು ಅಂತ ಇಲ್ಲಿ ಆ ಬಿಸ್ನೆಸ್ ಮ್ಯಾನ್ ಹೇಳ್ತಿದ್ದೆ. ಭಾಗ್ಯಂಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಏನ್ ಸರ್ ಹೇಳ್ತಿದ್ದೀರಾ, ಸುಮ್ ಸುಮ್ನೆ ಬಂದು ನಾನ್ ಯಾಕೆ ಮಾತಾಡ್ಲಿ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಹೊಡೆದಿರೋದು ನಿಮ್ ಮಗ, ನನ್ಗೆ ಇವತ್ತು ನ್ಯಾಯ ಸಿಗ್ಲೇಬೇಕು, ಹಾಗೆ ನಿಮ್ ಮಗ ನಮ್ ಮಗನ ಹತ್ರ ಸಾರಿ ಕೇಳಲೇಬೇಕು ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಏನು ಸಾರಿ ಕೇಳ್ಬೇಕಾ, ಚಾನ್ಸೇ ಇಲ್ಲ, ನಾನೆಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತ ಗೊತ್ತಿಲ್ವಾ, ಯಾಕ್ರಿ ಸುಮ್ನೆ ನೋಡ್ತಾ ನಿಂತಿದ್ದೀರಾ ಅಂತ ಇಲ್ಲಿ ಆ ವ್ಯಕ್ತಿ ಅಲ್ಲಿದ್ದ ಪ್ರಿನ್ಸಿಪಲ್ ಹಾಗೂ ಟೀಚರ್ಗೆ ಹೇಳ್ತಿರ್ತಾರೆ. ನಾನು ಈ ಕಾಲೇಜ್ಗೆ ಟ್ರಸ್ಟಿ, ನಾನು ನನ್ ಕಡೆಯಿಂದ ಎಷ್ಟು ಫಂಡ್ ಬರುತ್ತೆ ಅಂತ ಮರ್ತೋಗಿದ್ದೀರಾ, ಈ ತರ ಕರ್ಸಿ ನಂಗೆ ಅವಮಾನ ಮಾಡ್ತಿದ್ದೀರಾ ಅಂತ ಅಲ್ಲಿ ಬಂದಿದ್ದಂತ ಬಿಸ್ನೆಸ್ ಮ್ಯಾನ್ ಹೇಳ್ತಿದ್ದಾರೆ. ಸರ್ ದಯವಿಟ್ಟು ನಮಗ್ ಕ್ಷಮಿಸ್ಬಿಡಿ, ನಾನು ಅವಾಗಿಂದ ಮೇಡಮ್ಗೆ ಹೇಳ್ತಾನೆ ಇದ್ದೀನಿ, ಅವರು ನನ್ ಮಾತು ಕೇಳ್ತಾನೆ ಇಲ್ಲ. ಅಲ್ಲ ಮೇಡಮ್, ಇಷ್ಟ್ ಚಿಕ್ಕ ವಿಷಯಕ್ಕೆ ಯಾಕಿಷ್ಟು ತಲೆ ಕೆಡ್ಸ್ಕೊತಿದ್ದೀರಾ, ಏನೋ ಚಿಕ್ಕ ಮಕ್ಳು ಆಟ ಆಡ್ಕೋಬೇಕಾದ್ರೆ ಒಂದೇಟು ಹೊಡೆದಿರ್ತಾರೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕಾಗುತ್ತಾ ಅಂತ ಅಲ್ಲೇ ಇದ್ದ ಸ್ಕೂಲ್ ಪ್ರಿನ್ಸಿಪಲ್ ಹೇಳ್ತಿದ್ರೆ, ಇವಾಗ ನಂಗೆಲ್ಲ ಅರ್ಥ ಆಯ್ತು, ಇವ್ರು ನಿಮ್ ಸ್ಕೂಲ್ ಟ್ರಸ್ಟಿ ಅಂತ ಹೇಳಿ ಇಷ್ಟೊಂದೆಲ್ಲ ನೀವು ಅವ್ರ ಪರವಾಗಿ ಮಾತಾಡ್ತಿದ್ದೀರಾ, ನಾನು ಇದನ್ನ ಇಷ್ಟಪಡಲ್ಲ, ನಂಗೆ ನ್ಯಾಯ ಸಿಗ್ಲೇಬೇಕು, ಹಾಗೆ ನಿಮ್ ಮಗ ನನ್ ಮಗನ ಹತ್ರ ಕ್ಷಮೆ ಕೇಳಲೇಬೇಕು ಅಂತ ಭಾಗ್ಯ ಹೇಳ್ಬಿಡ್ತಾರೆ. ಏನು ನಿಮ್ ಮಗನ ಹತ್ರ ನನ್ ಮಗ ಕ್ಷಮೆ ಕೇಳದ, ಯಾವ್ದೇ ಕಾರಣಕ್ಕೂ ಆಗಲ್ಲ ಅಂತ ಇಲ್ಲಿ ಆ ಬಿಸ್ನೆಸ್ ಮ್ಯಾನ್ ಹೇಳ್ತಾ ಇರ್ತಾರೆ. ಅಲ್ಲ ಕಣಮ್ಮ, ನಿಂಗೇನ್ ಮಾಡಕ್ ಕೆಲ್ಸ ಇಲ್ವಾ, ಯಾಕೆ ನಿಮ್ ಮನೇಲಿ ಯಾರು ಗಂಡು ದಿಕ್ಕೇ ಇಲ್ವಾ, ಸರಿ ಗಂಡು ದಿಕ್ಕಿದ್ರೆ ನೀನ್ ಯಾಕೆ ಬಂದು ಈ ತರ ಮಾತಾಡ್ತಿದ್ದೆ ಅಂತ ಇಲ್ಲಿ ಬಿಸ್ನೆಸ್ ಮ್ಯಾನ್ ಬಾಗಿಂಗ್ ಹೇಳ್ಬಿಡ್ತಾರೆ. ಆಗ ಬಾಗಿಂಗ್ ಅಂತೂ ಏನ್ ಮಾತಾಡ್ಬೇಕಂತ ಗೊತ್ತಾಗದೆ ತುಂಬಾ ಬೇಜಾರಲ್ಲಿ ಹಾಗೆ ನಿಂತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಆದಿ ಎಂಟ್ರಿ ಆಗುತ್ತೆ. ಆದಿ ಬರ್ತಿದ್ದಂಗೆ ನಾನಿದ್ದೀನಿ ಅಂತ ಆದಿ ಹೇಳ್ತಾರೆ. ಆದಿ ನೋಡಿ ಎಲ್ರಿಗೂ ತುಂಬಾ ಶಾಕ್ ಆಗ್ಬಿಡುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.